ಪ್ರೀತಿ ಅಂತ ಹೇಳಿದ್ರೆ ಹೊಡೆದು ಬಡ್ದು ಚಿತ್ರಹಿಂಸೆ ಮಾಡೋದ್ರೆ ಅವ್ರನ್ನೇ ಪ್ರೀತಿ ಮಾಡ್ಬೇಕು. ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker and relationship coach YouTube channel. ಇವತ್ತಿನ ಕಂಟೆಂಟ್ ಏನಂತ ಹೇಳಿದ್ರೆ, ಎಂಥ ವ್ಯಕ್ತಿಗಳ ಪ್ರೀತಿನ ದೂರ ಇರಬೇಕು ಅನ್ನೋದಕ್ಕೆ ನಿಮ್ಗೆ 6 ಟಿಪ್ಸ್ ಗಳನ್ನ ಕೊಡ್ತೀನಿ. ಯಾವ ವ್ಯಕ್ತಿಗಳ ಪ್ರೀತಿಯನ್ನ ಬಯಸಬಾರ್ದು ಅಂಡ್ ಆ ಪ್ರೀತಿ ಸಿಗ್ತಾ ಇದ್ರೆ ಆ ಪ್ರೀತಿನ ಒಪ್ಕೊಂಬೇಡಿ ಅಂಡ್ ಆ ಪ್ರೀತಿಯಿಂದ ದೂರ ಇರಿ ಅಂತ ಹೇಳ್ತಿದ್ದೀನಿ. Because ನಿಮ್ಮ ಪರ್ಸನಲ್ ಲೈಫ್ ಹಾಳಾಗ್ತಾ ಹೋಗುತ್ತೆ. ಸೊ 6 ಟಿಪ್ಸ್ ಏನಂತ ನೋಡ್ಕೊಂಬರೋಣ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಸಿಗುತ್ತೆ. ವಿಡಿಯೋ ಕೊನೆ ತನಕ ನೋಡಿ ನಿಮಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಫಸ್ಟ್ ಪಾಯಿಂಟ್ ಅಂದ್ರೆ, ನಿಮ್ಮ ಭಾವನೆ, ಸಮಯ, ಕನಸುಗಳಿಗೆ ವ್ಯಾಲ್ಯೂ ಕೊಡದಿರತಕ್ಕಂಥ ವ್ಯಕ್ತಿಗಳ ಪ್ರೀತಿಯನ್ನ ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಬೇಡಿ. ಯಾವ ವ್ಯಕ್ತಿ ನಿಮ್ಮ ಭಾವನೆಗಳಿಗೆ, ಕನಸುಗಳಿಗೆ ಕೋಆಪರೇಟಿವ್ ಆಗಿರ್ತಾರೆ, ಸೊ ಆ ವ್ಯಕ್ತಿಯ ಒಂದು ಕಾಂಟ್ಯಾಕ್ಟ್ ಅಲ್ಲಿ, ಆ ವ್ಯಕ್ತಿಯ ಒಂದು ಪ್ರೀತಿಯನ್ನ ಬಯಸಿ, ಆ ವ್ಯಕ್ತಿಯ ಪ್ರೀತಿಯಲ್ಲಿ ನೀವು ಗಮನ ಕೊಡಿ. ಏನಕ್ಕೆ ಅಂದ್ರೆ ನಿಮಗೆ ಸಪೋರ್ಟಿವ್ ಆಗಿರುತ್ತೆ, ನಿಮ್ಮ ಮೆಂಟಲ್ ಹೆಲ್ತ್ ಚೆನ್ನಾಗಿರುತ್ತೆ. First point. And second point ಏನಂತ ಹೇಳಿದ್ರೆ, ಎಲ್ಲಾ ವಿಷಯದಲ್ಲೂ ನಿಮ್ಮನ್ನ ಕಂಟ್ರೋಲ್ ಮಾಡೋ ವ್ಯಕ್ತಿ. ಈ ನೋಡಿ, ಯಾರೊಟ್ಟಿಗೆ ಮಾತಾಡ್ಬೇಕು, ಎಲ್ಲಿಗೆ ಹೋಗ್ಬೇಕು, ಯಾವ ವಿಚಾರನ ಮಾತಾಡ್ಬೇಕು, ಎಲ್ಲದಕ್ಕೂ ಕೂಡ ನಿಮ್ಮನ್ನ ಕಂಟ್ರೋಲ್ ಮಾಡ್ತಾ ಹೋಗ್ತಾರೆ. ಸರ್, ಸಪೋಸ್ ಎಲ್ಲೋ ಹೋಗ್ಬೇಕಂದ್ರೂ ಕೂಡ ಅವ್ರ ಪರ್ಮಿಷನ್ ಇಲ್ಲದಿದ್ರೆ ಎಲ್ಲೂ ಹೋಗಕ್ಕಾಗಲ್ಲ. ಎಲ್ಲಾದ್ರಲ್ಲೂ ನಿಮ್ಮನ್ನ ಕಂಟ್ರೋಲ್ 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 ಮಾಡ್ತಿರ್ತಾರಲ್ಲ ಪ್ರತಿಯೊಂದಕ್ಕೂ ಕೂಡ. ಸೊ ಅಂತ ವ್ಯಕ್ತಿಗಳಿಂದನೂ ಕೂಡ ದೂರ ಇರಿ. Because ನಿಮ್ಮ ಪ್ರೈವಸಿ ಕಿತ್ಕೊಳ್ತಾರೆ, ನಿಮ್ಮ ಮಾನಸಿಕ ನೆಮ್ಮದಿನೇ ಹೊರಟೋಗುತ್ತೆ. ಜೀವನದಲ್ಲಿ ನೀವ್ ಏನ್ ನೆಮ್ಮದಿ ಅಂತ ಕೇಳ್ತೀರಿ, ಆ ನೆಮ್ಮದಿನೇ ಇರಲ್ಲ ಸ್ನೇಹಿತರೆ. ಸೊ ಇಂಥ ವ್ಯಕ್ತಿಗಳ ಒಂದು ಪ್ರೀತಿಯಿಂದ ದೂರ ಇರಿ. ಸೊ ನೆಕ್ಸ್ಟ್ ಪಾಯಿಂಟ್ ಅಂದ್ರೆ, ಸತ್ಯವನ್ನ ಮರೆಮಾಚಿ ನಂಬಿಕೆ ದ್ರೋಹ ಮಾಡುವವರು. ಲೈಕ್ ಆಲ್ಮೋಸ್ಟ್ ಸುಳ್ಳನ್ನ ಹೇಳ್ತಾ ಬರ್ತಾರೆ. ಯಾವ ವ್ಯಕ್ತಿ ಆಲ್ಮೋಸ್ಟ್ ಸುಳ್ಳನ್ನ ಹೇಳ್ತಾ ಬರ್ತಾರೆ ಅಂದ್ರೆ, ಸುಳ್ಳು it means what? ದ್ರೋಹ ಮಾಡುವಂಥದ್ದು, ದ್ರೋಹ ಬಯಸುವಂಥದ್ದು, ಕರೆಕ್ಟ್ ಅಲ್ವಾ? ಯಾಕೆ ಅಂತ ಹೇಳಿದ್ರೆ, ಸತ್ಯವನ್ನ ಹೇಳ್ತಿದ್ದಾಗ ಅವ್ರನ್ನ ಸೇಫ್ ಮಾಡ್ತಿದೀವಿ ಅಂತ ಅರ್ಥ. ಸುಳ್ಳು ಹೇಳ್ತಾ ಇದ್ದೆ ಅಂತ ಹೇಳಿದ್ರೆ ಅವ್ರ ಮೇಲೆ ನಾವು ಹಿಂದೆಯಿಂದ ಬೆನ್ನಿಗೆ ಚೂರಿ ಹಾಕ್ತಿದೀವಿ ಅಂತ ಅರ್ಥ, ಸುಳ್ಳು ಹೇಳುವಂತ ಕೆಲಸ ಮಾಡೋರು. ಓಕೆ, ಈ ವ್ಯಕ್ತಿಗಳಿಂದನೂ ಕೂಡ ನಾವು ಅವರ ಪ್ರೀತಿಯಿಂದ ದೂರ ಇರ್ಬೇಕಾಗತ್ತೆ. ನೆಕ್ಸ್ಟ್ ಏನು, ತಮ್ಮ ಲಾಭಕ್ಕಾಗಿ ಪ್ರೀತಿ ಮಾಡುವುದು ಅಂದ್ರೆ ನಿಮ್ಮ ಹಿತಾಸಕ್ತಿ ಕಡೆಗಾಣಿಸುವುದು. ಅಂದ್ರೆ ಇವ್ರು ತಮ್ಮ ಲಾಭನ್ ಮಾತ್ರ ಆ relationship ಅಲ್ಲಿ ತಮ್ಮ ಒಳ್ಳೇದಕ್ಕೋಸ್ಕರ ಯೋಚನೆ ಮಾಡ್ತಾರೆ, ತಮಗೇನ್ ಲಾಭ ಆಗತ್ತೆ, ತಮಗೇನ್ ಬೆನಿಫಿಟ್ ಆಗತ್ತೆ, ಇದ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ. ಬಟ್ ನಿಮ್ದು ಲಾಭ ಆಗತ್ತಾ, ನೀವು ನೆಮ್ಮದಿಯಾಗಿದ್ದೀರಾ, ನೀವು ಖುಷಿಯಾಗಿದ್ದೀರಾ, ನಿಮ್ ಒಳ್ಳೇದಾಗತ್ತಾ, ಏನು ಯೋಚನೆ ಮಾಡಲ್ಲ. ಸೊ ಈ ತರದ್ದು ಕೂಡ ನಿಮ್ಗೆಲ್ಲ ಒಂದ್ ಕಡೆಗೆ ನಿಮ್ಮ ಮಾನಸಿಕ ಆರೋಗ್ಯ ಹಾಳಾಗತ್ತೆ. ಸೊ ಈ ತರದ ಪ್ರೀತಿನೂ ಕೂಡ ಬೇಕಾಗಿಲ್ಲ. ಸೊ ನೆಕ್ಸ್ಟ್ ಏನಂತ ಹೇಳಿದ್ರೆ, ಶಾರೀರಿಕವಾಗಿ ನೋವು ಕೊಡುವವರು. ಈಗ ನಿಮ್ ಎಲ್ಲೋ ಒಂದ್ ಕಡೆಗೆ ಏನಂತ ಹೇಳಿದ್ರೆ ಹೊಡೆದು ಬಡ್ದು ಚಿತ್ರಹಿಂಸೆ ಮಾಡ್ತಿರ್ತಾರೆ. ಪ್ರೀತಿ ಅಂತ ಹೇಳಿದ್ರೆ ಹೊಡೆದು ಬಡ್ದು ಚಿತ್ರಹಿಂಸೆ ಮಾಡೋದ್ರೆ ಅವ್ರನ್ನೇ ಪ್ರೀತಿ ಮಾಡ್ಬೇಕು. ಅದು ಪ್ರೀತಿ ಅಂತಾನು ಅನ್ಸ್ಕೊಳ್ಳಲ್ಲ ಆಕ್ಚುಲಿ, ಕರೆಕ್ಟ್ ಅಲ್ವಾ? ಸೊ ಎಲ್ಲೋ ಒಂದ್ ಕಡೆ ನಡೆಯುತ್ತಿಲ್ಲ ಅಂತಲ್ಲ, ಎವ್ರಿ ಡೇ ಬರೇ ಡೈಲಿ ಎದ್ದ ತಕ್ಷಣ ಅಥವಾ ರಾತ್ರಿ ರಾತ್ರಿ ಆಗ್ತಿದ್ದಂಗೆನೆ ಬರೇ ಜಗಳ ಮಾಡೋದು, ಹೊಡೆಯುವಂಥದ್ದು, ಶಾರೀರಿಕವಾಗಿ ಹಿಂಸೆ ಕೊಡುವಂಥದ್ದು ಆದ್ರೆ I think ನನ್ ಪ್ರಕಾರ ಅದು ಪರ್ಪಸ್ಫುಲಿ ನಿಮ್ಗೆ ಕಾಟ ಕೊಡ್ಲಿಕ್ಕೆ ನಿಂತಿದ್ದಾರೆ ಅಂತ ಅರ್ಥ. ಅಂತ ಪ್ರೀತಿ ಮಧ್ಯೆನೂ ಇರಬೇಡಿ. ಸೊ ನೆಕ್ಸ್ಟ್ ಪಾಯಿಂಟ್, ನಿಮ್ಮ ಕೆರಿಯರ್, ಡ್ರೀಮ್ಸ್ ಅಂಡ್ ಕಾನ್ಫಿಡೆನ್ಸ್ ಕಡಿಮೆ ಮಾಡುವವರು. ನಿಮ್ಮ ಕೆರಿಯರ್ ಬಗ್ಗೆ ನೀವೇ ಫೋಕಸ್ ಆಗಿರ್ತೀರಿ, ಅದನ್ನ ಕಾಲೆಳಿತಿರ್ತಾರೆ, ಅಂದ್ರೆ ನಿಮ್ಗೆ ಡಿಸ್ಟರ್ಬ್ ಮಾಡ್ತಾ ಇರ್ತಾರೆ. ಅಂಡ್ ನಿಮ್ಮ ಡ್ರೀಮ್ಸ್ ಎಲ್ಲ ಸ್ಪಾಯ್ಲ್ ಮಾಡಕ್ಕೆ ಅಂತ ಕಾಯ್ತಿರ್ತಾರೆ, ಬಟ್ ಪ್ರೀತಿ ಹೆಸರು ಹೇಳ್ತಾರೆ. ಸೊ ಅಂತ ವ್ಯಕ್ತಿಗಳು ನಿಮ್ ಜೀವನದಲ್ಲಿ ಬರ್ಲಿ ಅಥವಾ ನೀವು ಅವ್ರ ಜೀವನದಲ್ಲಿ ಆಗ್ಲಿ, ಹೋಗ್ಲಿಕ್ಕೆ ಹೋಗ್ಬೇಡಿ. ಸೊ ಇಂಥ ವ್ಯಕ್ತಿಗಳ ಪ್ರೀತಿ ನಿಮ್ಮ ಗಮನಕ್ಕೆ ಬಂದ್ರೆ ನೀವೇ ಅವ್ರಿಗೆ ಏನು ಹೇಳಿದಿರಾ, ಸೇಫರ್ ಸೈಡ್ ಆಗಿ ಎಕ್ಸಿಟ್ ಆಗ್ಬಿಡಿ ಅಲ್ಲಿಂದ. ನಿಮ್ಮ ಒಂದು ಮಾನಸಿಕ ಆರೋಗ್ಯ, ನಿಮ್ಮ ಕೆರಿಯರ್, ನಿಮ್ಮ ಡ್ರೀಮ್ಸ್ ಎಲ್ಲಾನು ಕೂಡ ತುಂಬಾ ಚೆನ್ನಾಗಿರತ್ತೆ. ಓಕೆನಾ ಸ್ನೇಹಿತರೆ, ವಿಡಿಯೋ ನೋಡಿದಿರಿ, ಸೊ ನಿಮಗೆ ಏನ್ ಅನ್ನಿಸ್ತು ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಫುಲ್ಲಿ ನೋಡಿದ್ಮೇಲೆ ಕಮೆಂಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕಾದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, ನಮಸ್ತೆ.